ಅಪ್ಪ ಇಲ್ಲಿ ಗಿಡ ಹಾಕಿದ್ದು.
Thank you ಪುಷ್ಪಕ್ಕ.
ಇದು
Thank you.
ಅದು ಇದು ಅಲಸಂಡೆ ಉಂಟು. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಈ ಡಿಮಾಂಡ್ ಹುಡುಗಿ ಕಂಟು ಒಟ್ಟಿಗೆ ಇದ್ದಾಳೆ ಜೂಲಿ.
ಇಂಥದ್ದೇ ಮತ್ತೆ ವ್ಲಾಗ್ ಮಾಡುವ.
ಇವತ್ತು ಪಲ್ಯಕ್ಕೆ ಅಕ್ಕ ಅಲಸಂಡೆ ಕೊಯ್ತಾ ಇದ್ದಾಳೆ. ಅಲಸಂಡೆ ಲಾಸ್ಟ್ ಇಯರು 2 ಸಾಲು ಮಾಡಿದ್ದಿತ್ತು, ಅದರಲ್ಲೆಲ್ಲ ಹುಳ ಬಿದ್ದು ಹಾಳಾಗಿ ಹೋಯಿತು. ಈ ವರ್ಷ ಅಲ್ಲಲ್ಲಲ್ಲಿ ಹಾಕಿದ್ದು, ಅದು ಪುಚ್ಚಕ ಹಾಕಿದ್ದು. ಅಚ್ಚಕ್ಕನ ಮನೆಯಿಂದ ತಂದ ಬೀಜವನ್ನು ಪುಚ್ಚಕ ಹಾಕಿದ್ದು, ಅದಾಗಿ ಅಪ್ಪ ಇಲ್ಲಿ ಗಿಡ ಹಾಕಿದ್ದು.
Thank you ಪುಷ್ಪಕ್ಕ. Thank you.
ಇದು ಅಲಸಂಡೆ ಉಂಟಲ್ಲ, ಇದು ನಾನು ಪುಚ್ಚಕ ತಂದ ಅಂತ ಹೇಳಿದೆಲ್ಲ, ಅದು ಅಚ್ಚಕ್ಕನ ಮನೆಯಿಂದ ತಂದದ್ದು. ಪಕ್ಕದ ಮನೆ ಪುಷ್ಪಕ ಇದ್ದಾರೆ, ಅವರು ಕೊಟ್ಟದ್ದು. ಅವರ ಮನೆಯಲ್ಲಿ ತುಂಬ ಆಗ್ತದೆ ಹಾಗೆ ಅಂತೆ. ನನಗೆ ಗೊತ್ತಿರಲಿಲ್ಲ, ಅದನ್ನು ಇವತ್ತು ನಾನು ವ್ಲಾಗಲ್ಲಿ ಹೇಳಿದ್ದು. ಮತ್ತು ಜನ ಇದ್ದಾರೆ ಅಲಸಂಡೆ ಕೊಯ್ಲಿಗೆ. ದೀಪಿ, ಸಿನಿ, ಇನ್ಯಾರಿದ್ದಾರೆ? ಪಡಿ ಬರಲಿಲ್ವಾ?
ಇದು ಅಕ್ಕನಿಗೆ ಹಾಕುವ, ಇದು ಅಕ್ಕನ ಮನೆ.
ಇದು ದೊಡ್ಡಕ್ಕನ ಮನೆ. ಇದು ಇದು ದೊಡ್ಡಕ್ಕನ ಮನೆ ಇದು.
ಇದು Thank you ಅಕ್ಕ ಬಾವ.
ಅಚ್ಚು ಎಲ್ಲರಿಗೂ ಇವತ್ತು thanks ಸಂದಾಯ ಮಾಡ್ತಿದ್ದಾಳೆ.
ಅಲ್ಲಿಂದ ಇಲ್ಲಿ ಬಂದು ಮಾಡುದು ಒಂದು ದೊಡ್ಡ ಕೆಲಸ ಅಲ್ವಾ?
ಅದೇ ಮಹಾರಾಷ್ಟ್ರದಿಂದ. ಮೇಸ್ತ್ರಿ ಒಂದು ಬೈಕಲ್ಲಿ ಮೂವರನ್ನು ಕರ್ಕೊಂಡು ಬರ್ತಾರೆ ನೋಡಿ. ಅವರು ಅವರೊಟ್ಟಿಗೆ ಇನ್ನೂ ಇಬ್ಬರು ವರ್ಕರ್ಸ್, ಇನ್ನೊಬ್ಬರನ್ನು ಕರ್ಕೊಂಡೋಗಿ ಬಿಟ್ಟು ಬಂದದ್ದು, ಮನೆ ತನಕ ಬಿಟ್ಟು ಮತ್ತೆ ಹೋಗಿ ಕರ್ಕೊಂಡು ಬಂದದ್ದು. ಇಂಥ ಮೇಸ್ತ್ರಿ ಎಲ್ಲಿ ಸಿಗ್ತಾರೆ ಹೇಳಿ? ಸಕಲ ಕಲಾ ವಲ್ಲಭ. ಚೊಕ ಬೆಳಿಗ್ಗೆ ಎದ್ದು ತಿಂಡಿ ಕೆಲಸದವರಿಗೆ ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಅಪ್ಪ ಬೆಳಿಗ್ಗೆ ತಿಂಡಿ ತಿಂತಿದ್ದಾರೆ, ನಾನು ಚಹಾ ಮಾಡ್ತಿದ್ದೇನೆ. ಹೇಳು.
ಕುಕ್ಕಾಗಿದೆ ಗೈಸ್, ನೋಡಿ ಅಲ್ಲಿ ಮೇಲೆ ನೋಡ್ತಾ ಇರಿ. ಹಣ್ಣಾಗುವಾಗ ಕೊಡ್ತೇವೆ ಆಯ್ತಾ ನಿಮಗೆ ನಾವು. ನಮ್ಮ ಊರಿಗೆ ಬನ್ನಿ ಆಯ್ತಾ.
ಇದು ಇವಳು ಹೇಳಿದ್ದು. ಕರ್ಸಿಗೆಲ್ಲ ತಿಂಡಿ ಎಲ್ಲ ಕೊಟ್ಟಾಯಿತು. ನಾವೀಗ ದನಗಳನ್ನೊಂದು ಚೇಂಜ್ ಮಾಡುವ ಅಂತ ಬಂದೆವು. ನಾನು ಮತ್ತು ಅಕ್ಕ ತುಂಬ ದೂರ ಕಟ್ಟಿದ್ದೇವೆ ಮನೆಯಿಂದ, ಇಲ್ಲಿಗೆ ಬರಬೇಕಾಯ್ತಾ. ಬೇಜಾರಾಗ್ತದೆ ಇಲ್ಲಿ ಇಷ್ಟು ದೂರ ಕರ್ಕೊಂಡು ಬರುವಾಗ. ಅಂದರೆ ಯಾವಾಗಲೂ ಡೈಲಿ ಕಟ್ಟಿದಲ್ಲೇ ಕಟ್ಟಬೇಕು. ಅದು ತಿಂದು ತಿಂದು ಉಂಟಲ್ಲ, ಬರೀ ಅದರದ್ದು ಎಂತ ಹೇಳಿ ಕಡ್ಡಿ ಮಾತ್ರ ಉಳಿದಿರ್ತದೆ. ಆದರೆ ಏನು ಮಾಡೋದು ಹೇಳಿ, ಹಾಗಾಗಿ ಕಟ್ಟಿದಲ್ಲೇ ಕಟ್ಟೋದು, ಬಿಟ್ಟರೆ ಎಲ್ಲೆಲ್ಲಿ ಹೋಗ್ತದೆ ಅದಕ್ಕೆ. ಹಾಂ, ನೀವು ಹೇಳ್ತೀರಲ್ಲ ನೀವು ಡೈಲಿ ದನ ಕಟ್ಟೋದು ಯಾಕೆ, ನಿಮಗೆ ಬಿಡ್ಬೋದಲ್ಲ ಅಂತ. ಬಿಡಲಿಕ್ಕೆ ಇಲ್ಲಿ ಆಗೋದಿಲ್ಲ, ಎಲ್ಲೆಲ್ಲಿ ಹೋಗ್ತದೆ ದನಗಳು ಯಾರ್ಯಾರ ಮನೆಗೆಲ್ಲ. ಸುಮ್ಮನೆ ನಾವು ಕೇಳಿಸ್ಕೊಳ್ಬೇಕಾಗ್ತದೆ. ಮತ್ತು ದನಗಳಿಗೆ ಪಾಪ ಗೊತ್ತಿಲ್ಲ ಅಲ್ಲಿ ಹೋಗ್ಬಾರ್ದು ಇಲ್ಲಿ ಹೋಗಬಾರ್ದು ಅಂತೇಳಿ, ಅವುಗಳು ಒಟ್ಟು ಸಿಕ್ಕಿದಲ್ಲಿ ಹೋಗ್ತದೆ. ಹಾಗೆ ಬಿಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮದು ಅಡಿಕೆ ಗಿಡ ದೊಡ್ಡದಾದಮೇಲೆ ತೋಟದಲ್ಲಿ ಮಿನಿ ಕಟ್ಬೋದು, ಆದರೆ ಅಡಿಕೆ ಗಿಡ ಎಲ್ಲ ಚಿಕ್ಕದುಂಟಲ್ಲ, ಅದಕ್ಕೆ ಸುತ್ತ ಹಾಕಿ ಹಾಕಿ ಅದನ್ನು ಮುರಿತದೆ, ತಿಂತದೆ, ಹಾಗೆಲ್ಲ ಮಾಡ್ತದೆ ದನ. ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ. ಹಾಗೆ ಸೊಪ್ಪು ಎಲ್ಲಿ ಉಂಟು ಅಲ್ಲಿ ಕಟ್ಟುದು ನಾವು. ಈಗ ಪುಟ್ಟಕ್ಕನನ್ನು ಬಿಡೋದು ಯಾಕಂದರೆ ಅವಳದ್ದು ಇದೊಂದು ಕೈ ನೋವು ಇನ್ನೂ ಸಹ ಕಮ್ಮಿ ಆಗಲಿಲ್ಲ. ಡಾಕ್ಟ್ರಿಗೆ ಕಾಲ್ ಮಾಡಿದರೆ ಸಿಗ್ತೇ ಇಲ್ಲ. ಟ್ಯಾಬ್ಲೆಟ್ ಹಾಕಿದರೆ ಅವಳದು ಪ್ರೆಗ್ನೆಂಟ್ ಅಲ್ವಾ, ಹಾಗಾಗಿ ಧೈರ್ಯ ಇಲ್ಲ ಪ್ರೆಗ್ನೆಂಟ್ ಇರುವಾಗ ಟ್ಯಾಬ್ಲೆಟ್ಸ್ ಎಲ್ಲ ಹಾಕಲಿಕ್ಕೆ. ಹಾಗೆ ಇದೇ ಮನೆ ಮದ್ದೆಲ್ಲ ಹಾಕಿ ಮೇಂಟೈನ್ ಮಾಡ್ತಿದ್ದೇವೆ. ಹಾಗೆ ಬಿಡುವುದು ಅವಳನ್ನು, ಅವಳಲ್ಲಿ ರೆಸ್ಟ್ ತಗೊಂಡು ಕೂತು ಎಲ್ಲ ಬರ್ತಾಳೆ. ಹಾಗೆ ನೋಡಿ, ನಾನು ತೋರಿಸಿ ನೋಡಿ ಇಲ್ಲಿದ್ದಾರೆ ಪಾಪ ನನ್ನ ದನಗಳು. ಈಗ ನಾವು ದನ ಚೇಂಜ್ ಮಾಡಿ ಬಂದು ಈಗ ತಿಂಡಿ ತಿಂತಿದ್ದೇವೆ.
ನಂದು ತೆಗಿಬೇಡ.
ತಿಂಡಿ ತಿಂತಿದ್ದೇನೆ, ಅಕ್ಕನೂ ತಿಂತಿದ್ದಾಳೆ, ಅವಳದು ಫೋಟೋ ತೆಗಿಬಾರ್ದಂತೆ. ಕೂರ ನೀರು ಬೀರುವಲ್ಲೇ ಓಡುದು. ಸ್ನಾನ ಮಾಡಿಸುವಂಥ ಸಂಕಲ ತೆಗೆದ್ರೆ ಅದರ ಸೌಂಡಿಗೆ ಹೇಗೆ ಓಡ್ತಾನೆ ಅಂತಿಲ್ಲ, ಅದೇ ಅವನು ನೀರಿಗೆ ಬಂದು ನಿಲ್ತಾನೆ, ಕೂತ್ಕೊಳ್ತಾನೆ. ಇವತ್ತೇನೋ ವಾಟರ್ ಥೆರಪಿ ಇಲ್ಲ. ಮತ್ತು ಅಕ್ಕ ಹುಲ್ಲಿಗೆ ಬಂದೆವು, ಬೆಳಿಗ್ಗೆ ಬಂದಿದ್ದೇವೆ. ಯಾಕಂದರೆ ಮಧ್ಯಾಹ್ನ ಮೇಲಿಂದ ನಮ್ಮದು ಇವತ್ತು ಮಾಡಿದ್ದು ಕೆಲಸ ಆಗ್ತದೆ. ಅಂದರೆ ಮಾಡು ಅಂತ ಹೇಳಿದರೆ ಹಲಗೆಲ್ಲ ಇಟ್ಟು ಅಡ್ಡ ಎಲ್ಲ ಇಟ್ಟು ಸರಳೆಲ್ಲ ಹೊಡಿತಿದ್ದಾರೆ. ಇವಾಗ ರಾಡ್ ತಂದದನ್ನೆಲ್ಲ ಹೊಡಿತಿದ್ದಾರೆ. ನಮ್ಮದು ಸ್ಲ್ಯಾಪಲ್ಲಿ ಮಾಡೋದಲ್ಲ, ಅಟ್ಟ ಬರಬೇಕಲ್ಲ, ಹಾಗಾಗಿ ಆ ಥರ ಮಾಡು ಮಾಡ್ತಿದ್ದಾರೆ. ಹಾಗೆ ಇವತ್ತು ಹಂಚು ಕೊಡಲಿಕ್ಕೆ ಇರ್ಬೋದು, ಅಪ್ಪ ಎಲ್ಲ ಗುಡಿಸಿ ಎಲ್ಲ ಇಡ್ತಿದ್ದಾರೆ. ಹಾಗೆ ನಾನು ಅಕ್ಕನ ಇವಾಗ ಹುಲ್ಲು ಮಾಡಿ ಹೋದರೆ ಸಂಜೆ ಅವರಿಗೆ ಮಧ್ಯಾಹ್ನ ಮೇಲಿಂದ ಹಂಚು ಕೊಡಲಿಕ್ಕೆ ಹೆಲ್ಪ್ ಮಾಡ್ಬೋದಲ್ಲ. ಹಾಗೆ ಇವತ್ತಿಗೆ ನಮ್ಮದು ಕೊಟ್ಟಿಗೆದು ಒಂದು 90% ವರ್ಕ್ ಆಯಿತು. ಮತ್ತು ಅದರ ಒಳಗಿದು ವರ್ಕ್ ಇರೋದು, ಹೊರಗೆ ಸಾರಣೆ ಮಾಡೋದು, ಕೆಳಗೆ ಟೈಲ್ಸ್ ಹಾಕೋದು, ಸ್ಲ್ಯಾಬ್ ಇಡುವಂಥದ್ದೆಲ್ಲ ಅದು ಮತ್ತೆ ಮಾಡೋದು. ಆದರೆ ಈ ಒಳಗಡೆ ಇನ್ನೂ ನೀರು ಬೀಳುವುದಿಲ್ಲ ಇವತ್ತು ಹಂಚಿಟ್ಟಾದರೆ. ಹಾಗೆ ಹುಲ್ಲಾಯಿತು, ಇನ್ನು ತಗೊಂಡು ಹೋಗೋದು ಇದನ್ನು. ಇವತ್ತು ಸ್ವಲ್ಪ ಜಾಸ್ತಿ ಮಾಡಿದುಂಟು. ಹಾಗೆ ಇವರೆಲ್ಲ ಮಕ್ಕಳೆಲ್ಲ ಅಲೆದಾಡ್ತಿದ್ದಾರೆ ಆಚೆಯಿಂದ ಈಚೆಗೆ, ಮಿಡತೆ ಹಿಡಿಲಿಕ್ಕೆ ಆಗ್ತದ ಅಂತ. ಇವಳೊಂದು ಟ್ರೈ ಮಾಡ್ತಿದ್ದಾಳೆ, ಅವರಿಗೆ ಪಾಪ ಹೆಲ್ಪ್ ಆಗಲಿಕ್ಕೆ. ದೀಪಿ ಪಡಿ
ಒಂದು ಸಹ ಇಲ್ವೇ,
ನೋಡಿ, ದೀಪಲ್ಲಿ ಪಡಿ ಇಲ್ಲಿದ್ದಾನೆ ಈಚೆ.
ಒಂದು ಸಹ ಸಿಗುದಿಲ್ಲ.
ಸ್ನಾನಕ್ಕೆ ಹೋಗುದು ಕೂಡ ಬಟ್ಟೆ ಡಾಡು.
ಇದು ಪಾಟೆ ಕೊಡು,
ಕೂರನಿಗೆ ಇವತ್ತು ಸ್ನಾನ ಸ್ನಾನ.
ಶಾಂಪೆಲ್ಲ ಓಪನ್ ಮಾಡಿ ಕೊಡು. ಆಹಾ, ಇನ್ನು ಪೂರ ಚಂದ ಚಂದ ಆಗ್ಬೇಕಲ್ಲ. ಇನ್ನೆ ತಲೆಗೆ ಹಾಕುದು ಬೇಡ ನಾವು, ಆಯ್ತಾ? ಓಪನ್ ಮಾಡಿ ಕೊಡು. ಶುಭ ಶುಕ್ರವಾರ.
ಓಡ್ಲಿಕ್ಕಿಲ್ಲ, ಓಡ್ಲಿಕ್ಕಿಲ್ಲ.
ಓಡ್ಲಿಕ್ಕಿಲ್ಲ, ನಿಲ್ಲು ನಿಲ್ಲು. ಆಯ್ತಾ ಆಯ್ತಾ ಆಯ್ತಾ.
ಅವನು ಅದು ಕಾಲಲ್ಲಿ ಹಿಡ್ಕೊ ಸಂಕೊಳೆ.
ಆಹಾ, ಇರು ಇರು ಇರು, ಆಯ್ತನ್ನ.
ಆಯ್ತು, ಒಂದು ಸ್ನಾನ ಆಯಿತು. ಟಿಂಕಿ ನೋಡ್ತಿದ್ದಾನೆ, ಇವತ್ತು ನಾನು ಬಚಾವಾದೆ ಬೀಸೋದೊಣ್ಣೆಯಿಂದ ಅಂತ ದೂರ ಕೂತು ನೋಡ್ತಿದ್ದಾನೆ.
ಚಂದ ಆದ ಚಂದ ಚಂದ ಆದ
ಟಿಂಕಿ ಬರ್ತೀ ಬಾ
ಮಣ್ಣಿಲ್ವೇ ಅಷ್ಟು
ಬಾ, ಸ್ನಾನ ಮಾಡಿಸೋ ನಿನ್ನನ್ನು, ಬಾ ಬಾರ. ಎಸ್ಕೇಪ್ ಅವನು.
ಹುಚ್ಚಾಯ್ತಲ್ಲ ಹೋತಿ.
ಅವನನ್ನು ಬಿಡಿ ಇನ್ನು.
ಹೌದು, ಸ್ನಾನಕ್ಕಾಯ್ತು ಗುಜ್ಜಿ.
ಹಬ್ಬ ನಾನೀಗ ಬಚಾವಾಗ್ತಿದ್ದೇನೆ ಅಂತ ಓಡ್ತಿದ್ದಾನೆ. ಓಡ್ತಾನೆ ಈಗ ಈಗ.
ಹಾ, ಹೋಗು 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 ಮನೆಗೆ ಹೋಗು. ಹಾ ಹಾ,
ಹಬ್ಬ ಬಚಾವ್ ಆದೆ ನಾನು. ಇನ್ನು ಅಲ್ಲಿ ಅಲ್ಲಿ ನೋಡಿ,
ಸಣ್ಣ
ನಾವು ಬಟ್ಟೆ ತೊಳೆದು ಬಂದು ದನೊಂದು ಚೇಂಜ್ ಮಾಡಿ ಆಯಿತು. ಈಗ ಗಂಟೆ ಒಂದು 12:30 ಆಗ್ತಾ ಬಂತು. ಈಗ ಇನ್ನು ಚೇಂಜ್ ಮಾಡಿದರೆ ಇನ್ನು ಊಟ ಮಾಡಿ ಬಂದ.
2 ಗಂಟೆಗೆ
2 ಗಂಟೆಗೆ ಚೇಂಜ್ ಮಾಡಿದ್ರು ಮತ್ತೆ ಕರ್ಕೊಂಡು ಹೋಗೋದು. ಪುಟ್ಟಕ್ಕ ಆಚೆ ಇದ್ದಾಳೆ, ಕಾಲು ನೋವಲ್ಲ ಅವಳಿಗೆ, ಅವಳಲ್ಲಿ ಇರ್ತಾಳೆ.
ಮತ್ತೆ 2 ಗಂಟೆಗೆ.
ಎಲ್ಲರೂ ಊಟ ಮಾಡ್ತಿದ್ದಾರೆ ನಮ್ಮ ವರ್ಕರ್ಸ್. ಮೇಸ್ತ್ರಿ ಊಟ ಮಾಡೋದಿಲ್ಲ, ಅವರು ಹೋಗಿದ್ದಾರೆ.
ಸಾಂಬಾರು,
ಹಾಂ, ಇನ್ನೇನಿದೆ?
ಇಷ್ಟದ ಪಲ್ಯ,
ಪಲ್ಯ, ಉಪ್ಪಿನಕಾಯಿ
ಉಪ್ಪಿನಕಾಯಿ ಯಾಕೆ?
ಬೇಕು ನನಗೆ ಇಷ್ಟ ಇಲ್ಲ. ಹಾಕು ಅಲ್ಲಿ ಸೈಡಲ್ಲಿ.
ಸ್ಪೂನು ಕೊಡು, ತರ್ತೇನೆ ನಾನು.
ಉಪ್ಪಿನಕಾಯಿ, ಮಜ್ಜಿಗೆ, ಪಲ್ಯ, ಸಾಂಬಾರು, ಊಟ. ವರ್ಕರ್ಸ್ದು ಊಟ ಆಯಿತು, ನಾವು ಊಟ ಮಾಡ್ತಿದ್ದೇವೆ. ಅಪ್ಪಂದು ಊಟ ಆಯಿತು. Tea time.
ಚಂದಾಗಿದೆ, ಒಳ್ಳೆ ಚಾ, ಎಷ್ಟು ಒಳ್ಳೆ.
ಛೀ. ಇವರಿಗೆಲ್ಲ ರಸ್ಕ್ ಹಾಕಿ ಆಯ್ತು. ನನ್ನ ಚಾಯ್ ಎಲ್ಲ ಹಣ್ಣು ಕಾಯಿ ಮಾಡಿದ್ರು. ಇವನು ಸಿನಿ ಅಪ್ಪನ ಹತ್ರ ಚಹಾ ತಗೊಂಡೆ.
ಇದು ಮಗು ಬೆಳ್ಳಿಗೆ ಅಲ್ಲಿ ಜೂಲಿಗೆ ಕೂಡ.
ಇದು ನನಗೆ.
ಈಗ ಈಗ
ಇದು ಚಾಯವ ಕಷಾಯದಾಗೆ ಕಾಣ್ತದೆ. ಅವಳು ತಿನ್ನುದಿಲ್ಲ.
ತಿನ್ನೋದಿಲ್ವಾ?
ಜೂಲಿ ಏನು ತಿನ್ನುದಿಲ್ಲ. ಅವಳು ಸಿಂಪಲ್ ಹುಡುಗಿ. ಮೊಸರನ್ನ, ಹಾಲು ತಂದರೆ ಡ್ರೂಲ್ಸ್ ಅಷ್ಟೇ. ನಾವಿವಾಗ ಆಚೆ ತುಂಬ ದೂರ ಕಟ್ಟಿದ್ವಲ್ಲ, ಹಾಗಾಗಿ ಈಗ ಮನೆ ಹತ್ರಕ್ಕೆ ಚೂರು ಕಟ್ತಿದ್ದೇವೆ ದನ. ವರ್ಕರ್ಸ್ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಎಂತ ಕೊಡೋದು, ಹಂಚು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ನಾವು ಸಹ ಹೋಗಿ ಹೆಲ್ಪ್ ಮಾಡಬೇಕು. ನಮ್ಮ ಪುಟ್ಟ ಕೈಲಿದ್ದಾಳೆ ನೋಡಿ. ಇಡೀ ಹಂಚಿಟ್ಟಾಗ್ತಾ ಬಂತು. ಆಚೆ ಇನ್ನೂ ಇಡಬೇಕಷ್ಟೇ. ಎಲ್ಲ ಇಲ್ಲಿ ಜೋಡಿಸಿಟ್ಟಿದ್ದಾರೆ ನೋಡಿ. ಇಲ್ಲಿ ಜೋಡಿಸಿಟ್ಟಿದ್ದಾರೆ, ಇಲ್ಲಿ ಜೋಡಿಸಿಟ್ಟಿದ್ದಾರೆ, ಇಲ್ಲಿ ಕೊಡ್ತಾ ಇದ್ದಾರೆ ನೋಡಿ. ಇದು ನಮ್ಮ ಮೇಸ್ತ್ರಿ. ವರ್ಕರ್ಸ್ ಎಲ್ಲ ಹೋಗಿ ಆಯಿತು. ನಾನು ಮತ್ತೆ ಅಕ್ಕ ಈಗ ಸುಬ್ರಹ್ಮಣ್ಯಕ್ಕೆ ಹೋಗ್ತಿದ್ದೇವೆ. ಅಲ್ಲಿ ಒಂದು ಪಿಜ್ಜಾ ಶಾಪ್ ಆಗಿದೆ ಅಂತೆ. ನಾನು ಪಿಜ್ಜಾ ಉಂಟಲ್ಲ 8ನೇ ಕ್ಲಾಸಲ್ಲಿ ಒಮ್ಮೆ ತಿಂದಿದ್ದೇನೆ. ಅದು ಬೆಂಗಳೂರಲ್ಲಿ ನನ್ನ ಭಾವ ಇದ್ದಾರಲ್ಲ, ಅವ್ರು ಕರ್ಕೊಂಡು ಹೋದಾಗ ತಿಂದದ್ದು. ಆಮೇಲೆ ಒಂದು ನಾವು ಇದೇ ವರ್ಷ ಕಳೆದ ವರ್ಷ ಪೂಜಾಕನ ಮನೆಗೆ ಹೋಗಿದ್ವಲ್ಲ, ಆಗ ಅಲ್ಲಿ ತಿಂದದ್ದು ಅಷ್ಟೇನು ಚೆನ್ನಾಗಿರಲಿಲ್ಲ. ಇವಾಗ ಹೋಗುದು ಅಂತಿದ್ದೇವೆ, ನೋಡುವ ಅಲ್ಲಿ ಎಂತ ಉಂಟು. ಹೊಸ ಶಾಪು, ಫಸ್ಟ್ ಟೈಮ್ ಹೋಗೋದು ನಾನು ಮತ್ತು ಅಕ್ಕ. ಹಾಗೆ ವರ್ಕರ್ಸ್ ಎಲ್ಲ ಹೋಗಿ ಆಯಿತು, ಕೊಟ್ಟಿಗೆ ಅದು ಹಂಚೆಲ್ಲ ಇಟ್ಟಾಯಿತು, ಎಲ್ಲ ಕ್ಲಿಯರ್ ಆಯಿತು. ಇನ್ನು ನಾಳೆ ಇಲ್ಲ ವರ್ಕರ್ಸ್, ನಾಡಿದ್ದು ಕೂಡ ಇಲ್ಲ, ಇನ್ನು ಬುಧವಾರ ಹೀಗೆ ಬರ್ಬೋದು. ಯಾಕಂದರೆ ಅದೊಂದು ಆಗಲಿ ಅಂತಿತ್ತು, ಒದ್ದೆ ಆಗಬಾರ್ದಲ್ಲ ಅಂಥೇಳಿ. ಹಾಗೆ ಇನ್ನು ಮಳೆ ಬಂದರೂ ತೊಂದರೆ ಇಲ್ಲ. ಇನ್ನು ಏನಿರೋದು ಅಂತ ಹೇಳಿದರೆ ಸಾರಣೆ ಮಾಡೋದು, ವೈರಿಂಗ್ ಮಾಡಿಸೋದು, ಟೈಲ್ಸ್ ಇಡಿಸೋದು, ಬೇಷಿನೆಲ್ಲ ಇಡಿಸ್ಬೇಕು, ಅದೆಲ್ಲ ಇರೋದು. ಹಾಗೆ ಮೇಯ್ನ್ ವರ್ಕ್ ಇತ್ತಲ್ಲ ಅದು ಮುಗೀತು.
ಪಿಜ್ಜಾ ಎಲ್ಲ ತಿಂದಾಯಿತು. ಸೊ ನೀವು ಕೂಡ ಬನ್ನಿ ಈ frozn Boatಗೆ. ನಿಮಗೆ ಇನ್ಸ್ಟಾಗ್ರಾಮ್ ಇದು ಲಿಂಕ್ ಇಲ್ಲಿ ಉಂಟು ನೋಡಿ, ಫಾಲೋ ಮಾಡಿ ಅವರನ್ನು. ಸುಬ್ರಹ್ಮಣ್ಯಕ್ಕೆ ಬಂದಾಗ ಇಲ್ಲೊಂದು ವಿಸಿಟ್ ಕೊಡಿ, ಕೇಕ್ ಎಲ್ಲ ಉಂಟು. ನನ್ನ ಬರ್ತ್ಡೇಗೆ ಸಹ ಮೊನ್ನೆ ಇದೇ ಕೇಕ್ ಬಂದದ್ದು. ನಾವು ಬಂದು ಪಿಜ್ಜಾ ಮತ್ತು ಫಲೂದ ಎಲ್ಲ ತಿಂದಾಯಿತು. ನೀವು ಕೂಡ ಸುಬ್ರಹ್ಮಣ್ಯಕ್ಕೆ ಬಂದಾಗ ವಿಸಿಟ್ ಮಾಡಿ. ಇಲ್ಲಿ ವಿಷ್ಣು ವೈಭವ ಅಂತ ಹೋಟೆಲ್ ಉಂಟು, ಅದರ ಪಕ್ಕನೇ. ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೇನೆ ಪಿಕ್, ನೀವು ಒಂದು ವೇಳೆ ಬರುದಿದ್ರೆ ಕೂಡ ಇನ್ಸ್ಟಾಗ್ರಾಮಲ್ಲಿ ನೋಡಿ ಫಾಲೋ ಮಾಡ್ಬೋದು ಅವರನ್ನು. ನಾವು ಅಲ್ಲಿ ಹೋಗಿ ಪಿಜ್ಜಾ ಎಲ್ಲ ತಿಂದು ಫಲೂದೆಲ್ಲ ಕುಡಿದು ಈಗ ಮನೆಗೆ ಹೋಗ್ತಿದ್ದೇವೆ. ಗಂಟೆ ಎಷ್ಟಾಯ್ತು ಗೊತ್ತುಂಟಾ? 6:30 ಆಯಿತು. ಈಗ ಮನೆಗೆ ಹೋಗ್ತಿದ್ದೇವೆ. ಇಲ್ಲಿ ಅಷ್ಟು ಕತ್ಲಾಗ್ಲಿಲ್ಲ, ನಮ್ಮ ಕಾಡಲ್ಲಿ ಹೋಗುವಾಗ ಉಂಟಲ್ಲ ಕತ್ಲಾಗಿರ್ತದೆ. ಹೇಗೂ ಧೈರ್ಯ ಚೊಕ್ಕ ಇದ್ದಾಳಲ್ಲ, ಹೋಗುದಿಲ್ಲ ಮನೆಗೆ. ಅಪ್ಪನಿಗೆ ಏನಾದರೂ ತಗೊಂಡು ಆಮೇಲೆ ಸೀದಾ ಮನೆಗೆ ಹೋಗುದು. ಅವರು ಪಿಜ್ಜಾ ಎಲ್ಲ ತಿನ್ನೋದಿಲ್ಲ, ಏನಾದರೂ ಐಸ್ ಕ್ರೀಮು ಅಂಥದ್ದೇನಾದರೂ ತಗೊಳ್ಬೇಕು ಹಾಗೆ. ಇವರೆಲ್ಲ ಕಾಯ್ತಿದ್ರು, ನಾನೊಂದು ಸ್ವೀಟ್ ಬಿಡ ತಗೊಂಡೆ. ಇಲ್ಲಿ ನೋಡಿ ಸಿನಿ ಇದ್ದಾನೆ, ಅಲ್ಲಿ ನೋಡಿ ಜೂಲಿ, ಎಲ್ಲರೂ ಬಂದರು ಒಮ್ಮೆಗೆ. ಗುಂಡಿ, ನಿಂದು ಸ್ಕೂಟಿ ಬಂತು ಕೂತ್ಕೊಳ್ಳಿಕ್ಕೆ, ಟಚಿ ಮಾಡು. ಬಾಯ್ ಗೈಸ್, ಮನೆಗೆ ತಲುಪಿ ಆಯಿತು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ಎಲ್ರಿಗೂ ಬಾಯ್ ಬಾಯ್.